Hi friends, welcome back to Gousiya Firdous Kannada vlogs. Friends, ನಾನಿವತ್ತು ಫ್ರಂಟ್ ಆಫ್ ಕ್ಯಾಮ್ರಾ ಮುಂದೆ ಯಾಕೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ತುಂಬ ಜನಕ್ಕೆ ಒಂದು ಕ್ಯೂರಿಯಾಸಿಟಿ, ನೀವು ನಿಜವಾಗ್ಲೂ ಮುಸ್ಲಿಮೇನಾ, because ನೀವಿಷ್ಟು ಸ್ಪಷ್ಟವಾಗಿ ಕನ್ನಡ ಮಾತಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿದ್ದಾರೆ. ರೀಸೆಂಟಾಗಿ ಈ ಗೃಹಲಕ್ಷ್ಮಿ ಮಾಡಿದಾಗ್ಲಿಂದ ಕಮೆಂಟ್ ಬರ್ತಾನೇ ಇದೆ, ನೀವಿಷ್ಟು ಸ್ಪಷ್ಟವಾಗಿ ಮಾತಾಡ್ತಿದ್ದೀರಾ, ಅದು ನೀವು ನೋಡಿದ್ರೆ ಮುಸ್ಲಿಮ್ಸು ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೂ ಒಂದು ಕ್ಲಾರಿಟಿ ಕೊಡೋಣ ಅಂತ ಹೇಳ್ಬಿಟ್ಟು ಫ್ರಂಟ್ ಆಫ್ ಕ್ಯಾಮ್ರಾ ಮುಂದೆ ಬಂದಿದ್ದೀನಿ. ಸಾರಿ, ಫೇಸ್ ಅಂತೂ ರಿವ್ಯೂಸ್ ತೋರ್ಸೋಕ್ಕಾಗೋದಿಲ್ಲ, because ಸ್ವಲ್ಪ ಫ್ಯಾಮ್ಲಿಗಳಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಇನ್ಕ್ಲೂಡಿಂಗ್ ನಮ್ಮ ಮನೆಯಲ್ಲೂ ಅಷ್ಟೇ. ಸೊ ಅದಕ್ಕೋಸ್ಕರ ಮನೆ ಫ್ಯಾಮ್ಲಿನ ಎಲ್ಲ ನಿಭಾಯಿಸ್ಕೊಂಡು ಮಾಡಬೇಕಲ್ವ, ಅವ್ರಿಗೆ ಇಷ್ಟ ಇಲ್ಲ ಅಂದಿದ್ಮೇಲೆ ನಾವು ಮಾಡೋಕ್ಕೆ ಹೋಗಬಾರ್ದು. ಅಟ್ಲೀಸ್ಟ್ ನನ್ನ ಒಂದು ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿ ನಾನು ಯಾಕೆ ಕೂತಿದ್ದೀನಿ ಅಂದರೆ, ಅಟ್ಲೀಸ್ಟ್ ನಿಮಗೆ ಐಡಿಯಾ ಬರಲಿ, ನಾನು ಎಕ್ಸಾಕ್ಟಾಗಿ ನಾನು ಮುಸ್ಲಿಮೇ. Because ನನಗೆ ನಾನು ಓದಿರೋದು ಬೆಳೆದಿರೋದು ಎಲ್ಲ ಕನ್ನಡ ಆಗಿರೋದ್ರಿಂದ, ಸೊ ನಾನು ಒಂದು ಯೂಟ್ಯೂಬ್ ಜರ್ನಿನ ಕನ್ನಡದಲ್ಲೇ ಮಾಡಬೇಕು ಅಂತ ತುಂಬಾ ನಾನು ಬಿಫೋರಿಂದ ಥಿಂಕ್ ಮಾಡ್ತಾನೆ ಇದ್ದೆ. ಸೊ ಅದಕ್ಕೆ ನಾನು ಒಂದು ಕನ್ನಡ ಕಂಟೆಂಟನ್ನೇ ಸೆಲೆಕ್ಟ್ ಮಾಡ್ಕೊಂಡಿರೋದು, ಕನ್ನಡದಲ್ಲೇ ಮಾಹಿತಿ ಕೊಡೋಣ, ಕನ್ನಡದಲ್ಲೇ ಏನಾದರೂ ಆಗಲಿ ಮಾಡಬೇಕು ವೀಡಿಯೋಸು ಅಂತ ಹೇಳ್ಬಿಟ್ಟು. Because ನನಗೆ ಕನ್ನಡ ತುಂಬಾ ಇಷ್ಟ. ಸೊ ನಾನು ಓದಿರೋದು ಆಲ್ಮೋಸ್ಟು ಕನ್ನಡನೇ. ಅದಕ್ಕೋಸ್ಕರ ಸ್ವಲ್ಪ ಜನ ಮೊನ್ನೆ ರೀಸೆಂಟಾಗಿ ಕಮೆಂಟಲ್ಲಿ ಕೇಳಿದ್ರು, ಮೇಡಮ್ ನೀವು ನಿಜವಾಗ್ಲೂ ಮುಸ್ಲಿಮೇನಾ, ಇಷ್ಟೊಂದು ಸ್ಪಷ್ಟವಾಗಿ ಹೆಂಗೆ ಮಾತಾಡೋಕ್ಕೆ ಸಾಧ್ಯ ಕನ್ನಡ, ಅದು ಮುಸ್ಲಿಮ್ಸ್ ಅವರಾದರೆ ಸ್ವಲ್ಪ ತೊದಲ್ತಾರೆ ಅಂತ ಹೇಳಿಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಇವತ್ತು ಫ್ರಂಟ್ ಆಫು ವಿಡಿಯೋ ಮಾಡ್ತಾಯಿದ್ದೀನಿ ಕ್ಯಾಮ್ರಾ ಮುಂದೆ. ಇನ್ನು ಒಂದು ಇಂಪಾರ್ಟೆಂಟ್ ನ್ಯೂಸ್ ಕೊಡಬೇಕು, ಲೈಕ್ ಮಾಹಿತಿ ಕೊಡಬೇಕು. ಏನಂದರೆ ತುಂಬ ಜನ ಕಮೆಂಟ್ ಮಾಡ್ತಿದ್ದಾರೆ, ಮೇಡಮ್ ನಮಗೆ ಗೃಹಲಕ್ಷ್ಮಿ 22 ಹಣ ಇನ್ನೂ ಬಂದಿಲ್ಲ, 22ನೇ ಕಂತು ಬಂದಿಲ್ಲ, 21ನೇ ಕಂತು ಬಂದಿಲ್ಲ, ನಮ್ಮದು ಯಾದಗಿರಿ, ನಮ್ಮದು ಬಳ್ಳಾರಿ, ನಮ್ಮದು ಕಲಬುರ್ಗಿ, ಈ ಥರ. ಸೊ ಇಂಡಿವಿಜುವಲ್ ಆಗಿ ನನಗೆ ಕಮೆಂಟ್ ಮಾಡೋಕ್ಕಾಗ್ತಿಲ್ಲ, I am extremely sorry. So ಅದಕ್ಕೋಸ್ಕರ ನಾನು ಇವತ್ತು ಕ್ಯಾಮ್ರಾ ಮುಂದೆ ಕೂತ್ಕೊಂಡೆ ನಾನು ಇವತ್ತು ವಿಡಿಯೋ ಮಾಡೋಣ, ನಿಮಗೆಲ್ಲರಿಗೂ ಒಂದು ಕ್ಲಾರಿಟಿನೂ ಸಿಕ್ದಂಗಾಗುತ್ತೆ, ಬಟ್ ನಿಮಗೆ ಇನ್ಫಾರ್ಮೇಷನು ಸಿಗುತ್ತೆ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ಗೃಹಲಕ್ಷ್ಮಿ ಬಗ್ಗೆ ಹೇಳೋದಾದರೆ ನಾನು ರೀಸೆಂಟಾಗೂ ಹೇಳಿದ್ದೀನಿ, 4 ಹಂತಗಳಲ್ಲಿ ಅವರು ಹಣನ ಬಿಡುಗಡೆ ಮಾಡಿದಾರಂತೆ ಫ್ರೆಂಡ್ಸ್. ಕರೆಕ್ಟಾಗಿ ಎಲ್ಲರಿಗೂ ಹೇಳಿರೋದೇನೆಂದರೆ, 4 ಹಂತಗಳಲ್ಲಿ ನಾವು ಗೃಹಲಕ್ಷ್ಮಿ 22ನೇ ಕಂತಿನ ಹಣ ಏನಿದೆ ಅದು ಬಿಡುಗಡೆ ಮಾಡ್ತಾ ಇದ್ದೀವಿ. ಗೌರಿ ಗಣೇಶ ಹಬ್ಬದಿಂದನೂ ಹಾಕ್ಕೊಂಡು ಬರ್ತಾನೆ ಇದೆ. ಮೊದಲನೇ ಕಂತಿನ ಹಣದಲ್ಲಿ ಯಾವ್ಯಾವ ಜಿಲ್ಲೆಗಳು ಬರುತ್ತೆ ಅಂದರೆ ಬಾಗಲಕೋಟೆ, ಬೆಳಗಾವಿ, ವಿಜಯಪುರ, ಧಾರವಾಡ, ಗದಗ, ಹಾವೇರಿ ಮತ್ತು ಉತ್ತರ ಕನ್ನಡ ಈ ಜಿಲ್ಲೆಗಳಿಗೆ ಮೊದಲನೇ ಹಂತ ಬರುತ್ತೆ. ಸೊ ನೋಡ್ಕೊಳ್ಳಿ, ಈ ಜಿಲ್ಲೆಗಳಲ್ಲಿ ನೀವು ಯಾರಾದರೂ ಇದ್ದರೆ ನಿಮಗೆ ಬಂದಿದೆಯಾ ಅಂತ ಹೇಳಿ. ಇನ್ನು ಬಂದ್ಬಿಟ್ಟು ಸೆಕೆಂಡ್ ಹಂತದಲ್ಲಿ ಯಾವ್ಯಾವ ಜಿಲ್ಲೆಗಳು ಬರುತ್ತೆ ಅಂದರೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ರಾಯಚೂರು, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕೋಲಾರ, ಶಿಡ್ಲಘಟ್ಟ, ಶಿವಮೊಗ್ಗ ಮತ್ತು ತುಮಕೂರು. ಈ ಹಂತದಲ್ಲಿ ಎರಡನೇ ಕಂತಿನ ಹಣ ಬಿಡುಗಡೆ ಮಾಡಿದಾರಂತೆ ಈ ಜಿಲ್ಲೆಗಳಿಗೆ. ಮತ್ತು ಮೂರನೇ ಹಂತದಲ್ಲಿ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ ಅಂದರೆ ಬಳ್ಳಾರಿ, ಬೀದರ್, ಕಲಬುರಗಿ, ಕೊಪ್ಪಳ, ರಾಯಚೂರು, ಯಾದಗಿರಿ ಮತ್ತು ವಿಜಯನಗರ ಈ ಜಿಲ್ಲೆಗಳಿಗೆ ಮೂರನೇ ಹಂತದಲ್ಲಿ ಹಣ ಜಮಾ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ, ಮಾಡ್ತಾನೂ ಇದ್ದಾರೆ. ಮತ್ತು ಲಾಸ್ಟ್ ಫೈನಲ್ ಆಗಿ ನಾಲ್ಕನೇ ಹಂತದಲ್ಲಿ ಯಾವ ಜಿಲ್ಲೆಗಳು ಬರುತ್ತೆ ಅಂದರೆ ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಹಾಸನ, ಕೊಡಗು, ಮಂಡ್ಯ, ಮೈಸೂರು ಮತ್ತು ಉಡುಪಿ ಈ ಜಿಲ್ಲೆಗಳಿಗೆ ಜಮಾ ಮಾಡಲಾಗಿದೆ, ಮಾಡ್ತಾ ಇದ್ದೀವಿ, ಆಲ್ರೆಡಿ ನಾವು ಹಾಕಿದ್ದೀವಿ. ಬಟ್ಟು ಹಂತ ಹಂತಗಳಲ್ಲಿ ಪ್ರತಿಯೊಂದು ಜಿಲ್ಲೆಗಳಿಗೆ ತಲುಪುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮೀಡಿಯಾ ಮುಂದೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಈಗ ನೀವು ಅರ್ಥ ಮಾಡ್ಕೊಳ್ಳಿ, ಈ ಒಂದು 4 ಹಂತಗಳಲ್ಲಿ ನಿಮ್ಮ ಜಿಲ್ಲೆ ಯಾವ ಹಂತದಲ್ಲಿ ಬರುತ್ತೆ, ನಿಮ್ಮ ಜಿಲ್ಲೆ ಎರಡನೇ ಹಂತದಲ್ಲಿದೆಯಾ, ಇಲ್ಲ ಫಸ್ಟ್ ಹಂತದಲ್ಲಿದೆಯಾ, ಇಲ್ಲ ಮೂರನೇ ಹಂತದಲ್ಲಿದೆಯಾ, ಇಲ್ಲ ನಾಲ್ಕನೇ ಹಂತದಲ್ಲಿದೆಯಾ ಅಂತ ನೀವು ತಿಳ್ಕೊಳ್ಳಿ. ಹಂಗೂ ಮೊದಲನೇ ಹಂತದಲ್ಲಿ ಇದ್ದು ನಿಮ್ಗೆ ಏನಾದರೂ 21, 22ನೇ ಹಣ ಕಂತು ಬಂದಿಲ್ಲ ಅಂದರೆ ಆ ಪಷ್ಟದಲ್ಲಿ ನೀವು ಏನು ಮಾಡಿ, ನಿಮ್ಮ ಒಂದು ಜಿಲ್ಲೆಯ ನಿಯರ್ ಯಾವ ಒಂದು ಸೇವಾ ಸಿಂಧು ಕೇಂದ್ರಗಳಿರುತ್ತೆ ಅಲ್ವಾ, ಸೇವಾ ಬಿಂದು ಕೇಂದ್ರ ಆಗಲಿ, ಸೈಬರ್ ಸೆಂಟರಲ್ಲಾಗಲಿ, ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ ತೊಗೊಂಡೋಗ್ಬಿಟ್ಟು ಅಲ್ಲಿ ಚೆಕ್ ಮಾಡೋದಕ್ಕೆ ಕೊಡಿ. ಈ ಒಂದು ನಮಗೆ ಗೃಹಲಕ್ಷ್ಮಿ ಹಣ ಏನು ಬರ್ತಾ ಇದೆಯಾ, ಲಿಂಕಲ್ಲಿ ಇದೆಯಾ, ಆಕ್ಟಿವ್ ಆಗಿದೆಯಾ, ಇಲ್ಲ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಒಂದು 10 ರೂಪಾಯಿ ಕೊಟ್ಟು ಆಧಾರ್ ಕಾರ್ಡ್ ಕೊಟ್ಟರೆ ನಿಮ್ಮ ಒಂದು ಗೃಹಲಕ್ಷ್ಮಿ ಹಣದ ಡೀಟೇಲ್ಸ್ ಅವರು ನಿಮಗೆ ಕೊಡ್ತಾರೆ. ನಿಮ್ಮ ಖಾತೆಗೆ ಹಣ ಏನಾದರೂ ಜಮಾ ಆಗಿದ್ದು ಏನಾದರೂ ಕಾರಣಾಂತರಗಳಿಂದ ಬರ್ತಾ ಇಲ್ಲ ಅಂದರೆ ಆ ಮಾಹಿತಿಯೂ ನಿಮಗೆ ಸಿಗುತ್ತೆ. ಇನ್ ಕೇಸ್ ನಿಮ್ದು ಏನಾದರೂ ಡಿಆಕ್ಟಿವೇಟ್ ಆಗಿದ್ದರೆ, ಇಲ್ಲ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಅಲ್ಲಿ ನಿಮಗೆ ಇನ್ಫಾರ್ಮೇಷನ್ ಸಿಗ್ಬಿಡುತ್ತೆ. ಸೊ ಸುಮ್ಮನೆ ಆದರೂ ವೇಟ್ ಮಾಡ್ಕೊಂಡು ಮನೆಯಲ್ಲೇ ಕುಳ್ತಾ ನಮಗೆ ಬರ್ತಾ ಇಲ್ವಲ್ಲ ಬರ್ತಾ ಇಲ್ವಲ್ಲ ಅಂತ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅವ್ರು ಹಾಕೋದು ಹಾಕ್ತಿದ್ದಾರೆ. ಅವರು ಇನ್ನೂ ಒಂದು ಏನು ಹೇಳಿದ್ದಾರೆ, ನಮ್ಮ ಒಂದು ಕಾಂಗ್ರೆಸ್ ಸರ್ಕಾರ ಏನು ಹೇಳಿದೆ ಅಂತ ಹೇಳಿದ್ರೆ 5 ನಿಯಮಗಳನ್ನು ಕೊಟ್ಟಿದೆ. ನಾನು ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೀನಿ 5 ನಿಯಮಗಳು ಯಾವ್ದ್ಯಾವುದು, ಏನೆಲ್ಲ ಪಾಲಿಸಿ ಮಾಡಬೇಕು, ಯಾವುದನ್ನೆಲ್ಲ ಫಾಲೋ ಮಾಡಬೇಕು ಅಂತ. ಆ ವಿಡಿಯೋ ಯಾರೆಲ್ಲ ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ನೋಡ್ಕೊಂಡು ಬನ್ನಿ. ಈಗಲೂ ಹೇಳ್ತೀನಿ, 5 ನಿಯಮಗಳನ್ನು ಹೇಳಿದ್ದಾರೆ. ಫಸ್ಟು eKYC ಮಾಡಿಸಿರ್ಬೇಕು, ರೇಷನ್ ಕಾರ್ಡಲ್ಲಿ 3 ತಿಂಗಳಿಗಿಂತ ಏನಾದರೂ ರೇಷನ್ನೇ ತೊಗೊಂಡಿಲ್ಲ ಅಂದರೆ ಅವ್ರದ್ದು ಕ್ಯಾನ್ಸಲ್ ಆಗುತ್ತೆ. ಆಧಾರ್ ಕಾರ್ಡಲ್ಲಿ ತಿದ್ದುಪಡಿ ಮಾಡಿಸದೆ ಹೋದರೆ 15 ವರ್ಷಗಳಿಂದ ಯಾವುದೇ ಥರ ತಿದ್ದುಪಡಿ ಮಾಡಿಸಿಲ್ಲ ಅಂದ್ರೂ ಕ್ಯಾನ್ಸಲ್ ಆಗುತ್ತೆ. ಮತ್ತು ಇನ್ಕಮ್ ಏನು ಹೇಳ್ತೀವಿ, ನಮ್ಮ ವಾರ್ಷಿಕ ಆದಾಯ 7 ಲಕ್ಷಕ್ಕಿಂತ ಕಡಿಮೆ ಇರಬೇಕು ಅಂತ ಹೇಳಿದ್ದಾರೆ. Must and should last and point ಏನು ಹೇಳಿದ್ದಾರೆ ಅಂದರೆ ಯಾರೂ ಸರ್ಕಾರಿ ನೌಕರಗಳಲ್ಲಿ ಇರಬಾರ್ದು. ಈಗ ಗೃಹಲಕ್ಷ್ಮಿಗೆ ಹೆಡ್ ಅಂತ ಯಾರಿರ್ತಾರೆ ಅವ್ರ ಮನೆಯಲ್ಲಿ ಅದು ಹಸ್ಬೆಂಡ್ ಆಗಲಿ, ಮಗ ಆಗಲಿ, ಮಗಳಾಗಲಿ ಯಾರೂ ಇರಬಾರ್ದು ಅಂತ ಹೇಳಿದ್ದಾರೆ. ಸೊ ಎಸ್ ಫ್ರೆಂಡ್ಸ್, ಇದಾಗಿತ್ತು. ಇದೆಲ್ಲ ಕರೆಕ್ಟ್ ಆಗಿದ್ದರೆ ನಿಮಗೆ 100% ಬರುತ್ತೆ. ಸ್ವಲ್ಪ ವೇಟ್ ಮಾಡಿ ಅಷ್ಟೇ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಇಷ್ಟೊತ್ತು ನೋಡೋದಕ್ಕೆ thank you so much.